Hello everyone, welcome back to my channel. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಈಗಷ್ಟೇ ಊರಿಂದ ಬಂದೆ. ಆ್ಯಕ್ಚುಲಿ ಎರಡು ದಿನದಿಂದ ಊರಲ್ಲೇ ಇದ್ದೆ, ಆದರೆ ಊರಲ್ಲಿ ಯಾವ ವೀಡಿಯೋ ಮಾಡಲಿಲ್ಲ. ಹಾಗೆ ಇವನು ನೋಡಿ ಎಷ್ಟೊತ್ತಿ ನೋಡಿದರೂ ಬಾಲ್ ಆಡೋದು ಒಂದೇ ಕೆಲಸ, ಇಡೀ ದಿನ ಬಾಲ್ ಆಡ್ತಾ ಇರ್ತಾನೆ. ಸೊ ಸ್ವಲ್ಪ ಹೊತ್ತಾಯಿತು ಒಂದು ಕೂತ್ಕೊಂಡು ಈಗ ಕಿಚನಿಗೆ ಬಂದೆ. ಕಿಚನಲ್ಲಿ ಇವತ್ತು ಅಡುಗೆ ಏನೂ ಇಲ್ಲ. ಮಧ್ಯಾಹ್ನ ರಸಂ ಮಾಡಿದರು ಬೆಳಿಗ್ಗೆ ತಿಂಡಿಗೆ ಅಂತ, ಅದು ಅದರಲ್ಲೇ ಊಟ ಮಾಡಿದ್ರಂತೆ. ಸೊ ಈಗ ನಾನು ಏನಾದರೂ ಪಲ್ಯ ಮಾಡಬೇಕು, ಹಾಗೆ ಬೆಳಗಿನ ತಿಂಡಿಗೆ ವ್ಯವಸ್ಥೆ ಮಾಡಬೇಕು. ನೋಡುವ ಏನೆಲ್ಲ ಕೆಲಸ ಇದೆ ಅಂತ. ಹಾಗೆ ಬರುವಾಗ ಬಸ್ಲಿ ತಗೊಂಡು ಬಂದಿದ್ದೆ ನೋಡಿ. ಸೊ ಇದೊಂದು ಒಳ್ಳೆ ಮಾಡಿ ಇಟ್ಟು ಮತ್ತು ನಾಳೆ ಪಲ್ಯ ಮಾಡಬೇಕು, ಇವತ್ತಿಲ್ಲ ನಾಳೆ ಬೆಳಿಗ್ಗೆ ಮಾಡುವಂತ ಮಧ್ಯಾಹ್ನದ ಊಟಕ್ಕೆ. ಮತ್ತು ನೋಡಿ ಹಾಲು ಸ್ವಲ್ಪ ಸ್ಟಾಕ್ ಆಗಿದೆ, ಮಕ್ಕಳು ಬೇಡ ಅಂದ್ರಂತೆ. ಇದು ಇವತ್ತಿಂದು, ಈಗಷ್ಟೇ ನಾನು ಪ್ಯಾಕ್ ಓಪನ್ ಮಾಡಿ ಕಾಯಲಿಕ್ಕಿಟ್ಟೆ. ನಮ್ಮನೇಲಿ ಡೈಲಿ ಹಾಲು ಬರ್ತದಲ್ಲ, ಹಾಗಾಗಿ ಒಂದು ದಿನ ನಾವು ಕುಡಿದೇ ಇದ್ದರೆ ಹಾಲು ಸ್ಟಾಕ್ ಆಗುತ್ತೆ. ಸೊ ಅದಕ್ಕೆ ನಾನೀಗ ಒಂದು rava payasa ಮಾಡುವ ಅಂತ. rava payasa ಅಂದರೆ ಎಲ್ರಿಗೂ ಇಷ್ಟ, ಒಂದು ಸೇವ್ ಪಾಯಸ, ಇನ್ನೊಂದು rava payasa. ಹೇಳಿದ ಕೇಳಿಯೇ ಕೃಷಿಗೆ ಎಷ್ಟು ಖುಷಿಯಾಗಿತ್ತಂದರೆ. ಸೊ ನೋಡಿ, ಸ್ವಲ್ಪ ತುಪ್ಪಕ್ಕೆ ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ರವೆ ಹಾಕ್ಕೊಂಡು ಹುರ್ಕೊಳ್ತಿದ್ದೆ. ಈಗ ಈ ರವೆ ಪಾಯಸಕ್ಕೆ ರವೆ ತುಂಬ ಹಾಕಬಾರ್ದು, ಅದು ಇಂಗಿದ ಮೇಲೆ ತುಂಬ ದಪ್ಪ ಆಗುತ್ತೆ. ಆದರೆ ಅಷ್ಟು ದಪ್ಪ ಆದರೂ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಯಾವಾಗಲೂ ರವೆ ಸ್ವಲ್ಪನೇ ಹಾಕ್ಕೊಳ್ಳೋದು. ಮಾತ್ರ ರವೆ ಚೆನ್ನಾಗಿ ಹುರಿಬೇಕು, ಒಳ್ಳೆ ಗಮ್ಮಂತ ಪರಿಮಳ ಬರೋ ಬರುತ್ತಲ್ವ ಆ ಥರ ಹುರ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರಿಬೇಕಾಗತ್ತೆ. ಅದು ದೊಡ್ಡ ಉರಿ ಇಟ್ಕೊಂಡು ಕರಟಿ ಹೋಗೋದು ಆ ಥರ ಎಲ್ಲ ಆಗಬಾರ್ದು. ಹಾಗೆ ಹುರ್ಕೊಳ್ಳುವಾಗ ಒಂದು ಎರಡೇ ಎರಡು ಲವಂಗ ಹಾಕ್ಕೊತ್ತೆ, ಪರಿಮಳ ಒಳ್ಳೆ ಆಗುತ್ತೆ. ಹಾಗೆ ನಾನು ಆಲ್ರೆಡಿ ಗೋಡಂಬಿ ಮತ್ತು ದ್ರಾಕ್ಷಿ ಕೂಡ ಹುರ್ಕೊಂಡಾಯಿತು. ಪ ಮೊದಲೇ ರವೆ ಹಾಕೋ ಮೊದಲೇ ಗೋಡಂಬಿ ದ್ರಾಕ್ಷಿ ಹುರಿದು ಸೈಡಲ್ಲಿ ಇಟ್ಕೊಂಡಿದ್ದೆ. ಈಗ ರವೆ ಚೆನ್ನಾಗಿ ಹುರಿದಾಯಿತು. ಅದಾದಮೇಲೆ ಈಗ ಹಾಲು ಹಾಕ್ಕೊಳ್ಳುವ. ಹಾಲನ್ನು ಆಲ್ರೆಡಿ ಬಿಸಿ ಮಾಡಿ ಇಟ್ಟಿದ್ದರಿಂದ ಹಾಲನ್ನು ಡೈರೆಕ್ಟ್ ಹಾಕ್ತಾ ಇದೆ. ಬಿಸಿ ಇದು ನಿನ್ನೆದು ಹಾಲಲ್ವ, ಹಾಗಾಗಿ ಸ್ವಲ್ಪ ಕೆನೆ ಜಾಸ್ತಿ ಇದೆ, ಅದಕ್ಕಾಗಿ ಸೋಸಿ ಹಾಕ್ತಿದ್ದೆ.
ಹಾಗೆಯೇ ರವೆ ಹುರಿದಾದ್ಮೇಲೆ ತಣ್ಣಗಿರುವ ನೀರು ಅಥವಾ ತಣ್ಣಗಿರುವ ಹಾಲು ಹಾಕ್ಕೊಂಡ್ರೆ ಅದು ಮಿಕ್ಸ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಬಿಸಿ ಬಿಸಿ ಹಾಲು ಹಾಕಿದ್ನಲ್ಲ, ಸೊ ಅದು ಸ್ವಲ್ಪ ಮುದ್ದೆ ಮುದ್ದೆಯಾಗಿ ನನಗೆ ಸ್ವಲ್ಪ ಟೈಮ್ ತಗೊಳ್ತು. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೆ. ಇವತ್ತು ಪಾಯಸಕ್ಕೆ ಬೆಲ್ಲ ಹಾಕುವ ಅಂದ್ಕೊಂಡಿದ್ದೆ. ಬೆಲ್ಲ ಹಾಕಿದರೆ ಒಮ್ಮೊಮ್ಮೆ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಸಿ ಹಾಲು ಹಾಕಿ ಮಿಕ್ಸ್ ಮಾಡಿ ಈಗ ಹಾಕ್ತಾ ಇದ್ದೇವೆ ಪಾಯಸಕ್ಕೆ, ರವೆಗೆ. ನೋಡಬೇಕು ಇದು ಮಿಕ್ಸ್ ಆದಮೇಲೆ ಒಡೆಯುತ್ತಾ ಇಲ್ಲ ನಾರ್ಮಲ್ ಆಗಿರುತ್ತಾ ಅಂತ. ಆದರೆ ಇದು ನಿಧಾನಕ್ಕೆ ಚೇಂಜ್ ಆದ ಹಾಗೆ ಇದೆ. ಓ ಮೈ ಗಾಡ್, ಇದು ಒಡೆದೇ ಬಿತ್ತು. ಅಂದರೆ ಬೆಲ್ಲ ಸ್ವಲ್ಪ ಹುಳಿ ಇದೆ ಅನಿಸುತ್ತೆ. ಬೆಲ್ಲ ಹುಳಿ ಇದ್ದರೆ ರಗಳೆ, ಇಲ್ಲ ಅಂದರೆ ಏನೂ ಆಗಲ್ಲ. ಈ ಥರ ಡೈರೆಕ್ಟ್ ಹಾಲಿಗೆ ಬೆಲ್ಲ ಹಾಕೋದಾದರೆ ಬೆಲ್ಲನ ಮೊದಲೇ ಕುದಿಸಿ, ಹಾ ಇದು ಹಾಲು ರವೆ ಎಲ್ಲ ಇಂಗಿದ ಮೇಲೆ ಗ್ಯಾಸ್ ಆಫ್ ಮಾಡಿ ಹಾಕಬೇಕು. ಆ ಥರ ಮಾಡಿಕೊಂಡ್ರೆ ಒಡೆಯಲ್ಲ. ನೋಡಿ, ಪೂರ ಒಡೆದೋಯ್ತು. ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಆದರೆ ಈಗ ಇನ್ನೊಂದು ಸಲ ಮಾಡಬೇಕು, ಇಲ್ಲಾಂದರೆ ಮಗ ರಗಳೆ ಕೊಡ್ತಾ. ತುಂಬ ಖುಷಿಯಲ್ಲಿದ್ದ ನಾನು ಪಾಯಸ ಮಾಡ್ತಿದ್ದೆ ಅಂತ. ಹಾಗೆಯೇ ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಹಾಗೆ ರವೆ ಈಗ ಸೊ ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕಿದೆ, ಯಾಕಂದರೆ ಹಾಲು ಅದಕ್ಕೆ ತುಂಬ ಜಾಸ್ತಿ ಹಾಕಿದ್ದೆ, ಹಾಗಾಗಿ ಹಾಲು ಜಾಸ್ತಿ ಉಳ್ಕೊಂಡಿಲ್ಲ. ಸೊ ರವೆ ಸ್ವಲ್ಪ ಹಾಕಿ ಈಗ ಹುರ್ಕೊಳ್ತಿದ್ದೆ. ಆದರೆ ಈಗ ನಾನು ರವೆಗೆ ಸ್ವಲ್ಪ ನೀರೇ ಹಾಕ್ತಾಯಿದ್ದೆ, ತಣ್ಣೀರಿದೆ, ಬಿಸಿ ನೀರಲ್ಲ. ನೀರೆಲ್ಲ ನೋಡಿ ಎಷ್ಟು ಈಸಿಲಿ ನಾವು ಮಿಕ್ಸ್ ಮಾಡ್ಬೋದು ಅಂತ. ಹಾಗೆ ಬೇಗ ಕೂಡ ಮಾಡ್ಕೊಳ್ಬೋದು. ಇದರಲ್ಲಿ ಸ್ವಲ್ಪ ಇಂಗುತ್ತೆ, ಆಮೇಲೆ ಹಾಲು ಹಾಕ್ಕೊಂಡ್ರೆ ಆಯಿತು. ತುಂಬ ಈಸಿಲಿ ಆಗುತ್ತೆ ಈ ಥರ ಮಾಡಿದರೆ. ಇದು ಈಸಿ ಮೆಥಡ್ ಅನ್ಬೋದು. ಹಾಗೇ ಹಾಲು ಇದ್ದದ್ದು ಇಷ್ಟು ಹಾಕ್ತೀನಿ ಈಗ, ಯಾಕೆಂದರೆ ಹಾಲು ಆಲ್ರೆಡಿ ಅದರಲ್ಲೇ ಜಾಸ್ತಿ ಆಯಿತು, ಹಾಲು ಕಮ್ಮಿ ಆಗುತ್ತೆ ಇದಕ್ಕೆ. ಅದು ಅದಕ್ಕೋಸ್ಕರ ರವೆ ಕಮ್ಮಿ ಹಾಕಿದ್ನಲ್ಲ, ಸೊ ಸಾಕಾಗ್ಬೋದೇನೋ. ಏಲಕ್ಕಿ ಪುಡಿ ಎಲ್ಲ ಹಾಕಿ ಆಯಿತು ಅದಕ್ಕೆ. ಈಗ ಪುನಃ ಏಲಕ್ಕಿನೆಲ್ಲ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಆದರೆ ಇವಾಗ ಸಕ್ಕರೆ ಹಾಕಿ ಮಾಡುವ ಅಂದ್ಕೊಂಡೆ. ಬೆಲ್ಲ ಇವತ್ತು ಬೇಡ. ಆ್ಯಕ್ಚುಲಿ ಬೆಲ್ಲದ್ದು ಮೊದಲು ಚೆಕ್ ಮಾಡಬೇಕಿತ್ತು ನಾನು. ಬೆಲ್ಲ ಸ್ವಲ್ಪ ಹುಳಿ ಇದೆ ಅನಿಸುತ್ತೆ. ಈಗ ಎರಡು ಲವಂಗ. ಆದರೆ ಮೊದಲಿನ ಪಾಯಸಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಹಾಕಲಿಲ್ಲ, ಹುರಿದು ಸೈಡಲ್ಲಿ ಇಟ್ಟಿದ್ದೆ, ಅದೊಂದು ಒಳ್ಳೆಯದಾಯಿತು. ಸೊ ಈಗ ಏಲಕ್ಕಿ ಪುಡಿ ಹಾಕಿ ಇನ್ನು ಸ್ವಲ್ಪ ಹೊತ್ತು ಕುದಿಸಿದರೆ ರುಚಿ ರುಚಿಯಾದ rava payasa ರೆಡಿ ಆಗುತ್ತೆ. ಹಾಗೆ ಪಾಯಸ ತುಂಬ ದಪ್ಪ ಮಾಡಬಾರ್ದು, ತೆಳು ತೆಳು ಇರುವಾಗಲೇ ಅದೊಂದು ಸ್ವಲ್ಪ ತಣ್ಣಗೆ ಆದ ಕೂಡಲೇ ಸರಿಯಾಗುತ್ತೆ. ನೋಡಿ, ಈ ಹದದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಪರ್ಫೆಕ್ಟಾಗಿ ಬಂದಿದೆ. ಈಗ ಒಂದೇ ಪಾಯಸ ಎರಡು ಕೆಲಸ ಆಯ್ತು ನೋಡಿ. ಹಾಗೆಯೇ ರವೆ ಇದು ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಂಡ್ರೆ ರುಚಿ ರುಚಿಯಾದ ಈ ರವೆ ಪಾಯಸ ತಿನ್ನಲು ರೆಡಿಯಾಗಿದೆ. ನೋಡಿ ಎಷ್ಟು ಬೇಜಾರಾಗ್ತಿದೆ ಅಂದರೆ, ಸ್ವಲ್ಪ ಜಾಸ್ತಿಯೇ ಮಾಡಿಕೊಂಡೆ, ಹಾಲು ಎಲ್ಲ ಜಾಸ್ತಿ ಹಾಕಿದೆ, ಇದಕ್ಕೆ ಪೂರ ಹೋಯಿತು.
ನೀವು ತಿಂದಾಯ್ತಾ?
ಹೌದು ಹೌದು, ನಾವೆಲ್ಲ ತಿಂದಾಯ್ತು. ಈಗ ಕೃಷಿ ಬೌಲ್ ತಂದು ಮತ್ತೆ ಅವನು ನೋಡುವ, ಅವನಿಗೆ ಗೊತ್ತಾಗುತ್ತಾ ನೋಡುವ. ಗೊತ್ತಾಗೋದಿಲ್ಲ ಅನಿಸುತ್ತೆ. ಹಾಯ್ಕೊ. ಅಯ್ಯೋ, ಬೌಲ್ ಅಂದ್ರೆ ಎಂತ ನಿಂಗೆ ಪಾಯಸ ತಿಂಬಕ್ಕೆ?
ಅದೇ ಪಾಯಸ ತಂದು.
ಇದು ಇಷ್ಟು ದೊಡ್ಡದ, ಇಷ್ಟು ದೊಡ್ಡದು.
ಹಾಂ.
ಹಿ, ಅವನಿಗೆ ಪಾಯಸ ಎಷ್ಟಿಷ್ಟ ಅಂತ ಅವನ ಬೌಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ನಂಗೆ ಅನಿಸೋ ಪ್ರಕಾರ ಕೃಷಿಗೆ ಗೊತ್ತಾಗಲ್ಲ ಇದು ಹಾಳಾಗಿತ್ತಂತ. ನೋಡುವ ಅವನ ರಿಯಾಕ್ಷನ್ ಎಲ್ಲ ಹೇಗಿರುತ್ತೆ ಅಂತ. ಹಾಂ, ಬಿದ್ದೋದು ಇಲ್ಲಿ ನೀನು ಹಾಯ್ಕು
ಇಷ್ಟು ಕಡಿಮೆ.
ಕಂಡುಕೊ ಒಳ್ಳೆ ಮರಿ.
ಗೊತ್ತಾಗ್ತಿಲ್ಲ, ಹಾಳಾಯ್ತದ.
ಅದು ಕ್ರಶ್ ಹಾಳಾದ್ದಲ್ಲ, ಒಡದಂದ್ರೆ ಬೆಲ್ಲ ಹಾಕ್ನಲ್ಲ. ನಿಂಗೆ ಗೊತ್ತಿಲ್ಲ ಇಲ್ಲ,
ಹ್ಮ್.
ಬೇಜಾರು ಮಾಡ್ಕೋ ಹೋದ.
ಬೇರೆ ಇತ್ತು, ಬೇರೆ ತಗೊಬ.
ಅಲ್ಲಿ ಒಳಗೆ ಇತ್ಕ ಮತ್ತೆ. ಖುಷಿಗೆ ಅಂತ ಪುಲಾವ ಒಪ್ಪನ ಪೇಪರ್ ತೆಗೀನಿ.
ಅಮ್ಮ,
ಓ ವಾವ್, ಇದು ಎಂತಂತ್ರ ಇದಕ್ಕೆ?
ಉಪ್ಪಿಟ್ಟು ಅವಲಕ್ಕಿ.
ಉಪ್ಪಿಟ್ಟು ಅವಲಕ್ಕಿ ಅಲ್ಲ, ಚೌಚೌ ಅವಲಕ್ಕಿ ಸಿಕ್ಕಲ್ಲ, ಕಾರ್ಶಿವ ಅವಲಕ್ಕಿ.
ಚೂರು ಚೂರು ಕಾಶಿ ಅವಲಕ್ಕಿ ಇಲ್ಲ, ಅದೆಲ್ಲ ಕೈಲೇ ಹಾಕೊಂಡ್ರಿ ಈಗ.
ಹಾಂ, ಶೇ, ಅದ್ರ ಟೇಸ್ಟೇ ಬೇರೆ. ನಾವೆಲ್ಲ ಮೊದಲು ಅದನ್ನೇ ತಿನ್ಬೋದು.
ನಾನು ಆ ದಿವಸ ಹೇಳೋದು ಇದೇ ತಿಂದದ್ದು ನಾನು ಆ ದಿವಸ.
ಅಚ್ಚಾ, ಇವನಿಗೆ ಇಡ್ಲಿ ವಡ,
ಇಡ್ಲಿ ವಡೆ, ನಂಗೆ ಇಡ್ಲಿ ವಡೆ.
ಇದು ಒಂದು
ಹ್ಞೂ, ಎಷ್ಟು ಒಂದು ಎಷ್ಟು ತಂದಿದ್ದು.
ಒಂದು ಎಕ್ಸ್ಟ್ರಾ ಇಡ್ಲಿ ವಡ ನಂಗೂ ಖುಷಿಗೂ.
ನಂಗೆ ವಡ ಬೇಕು.
ವಡ ಪ್ರಿಯ. ಲೈಟ್ ಇಲ್ಲ. ಏನಾಯ್ತಂದರೆ ರಾತ್ರಿ ಮತ್ತು ಹಾ ಪಾಯಸ ಎರಡೆರಡು ಸಲ ಮಾಡೋದು, ಕೆಲಸ ಎಲ್ಲ ಜಾಸ್ತಿ ಆಯ್ತಲ್ಲ, ಪಾತ್ರೆ ತೊಳೆಯೋದು. ಸೊ ನಾ ತಿಂಡಿಗೆ ಏನೂ ರೆಡಿ ಮಾಡಲಿಲ್ಲ. ಬೆಳಿಗ್ಗೆ ಬ್ರೆಡ್ ಮತ್ತು ಆಲೂ ಬಾಜಿ ಮಾಡು ಅಂದ್ಕೊಂಡು ಇವರಿಗೆ ಬ್ರೆಡ್ ತರಲಿಕ್ಕೆ ಮಾರ್ಕೆಟಿಗೆ ಹೋಗಿ ಕಳಿಸಿದ್ದೆ. ಅಲ್ಲಿ ಬ್ರೌನ್ ಬ್ರೆಡ್ ಇರಲಿಲ್ಲಂತೆ. ಹಾಗಾಗಿ ಹೇಗೂ ಪೇಟೆಗೆ ಬಂದಾಯ್ತಲ್ಲ ಅಂತ ತಿಂಡಿನೇ ಪಾರ್ಸೆಲ್ ತೊಗೊಂಡು ಬಂದರು. ಇದನ್ನು ತಿಂದ್ಕೊಂಡ್ರೆ ಟೀ ಕುಡುವಲ್ಲ.
ನಿನ್ನೆ ತಂದಿದ್ದ ಬಸಳೆ ಪಲ್ಯ ಮಧ್ಯಾಹ್ನದ ಊಟಕ್ಕೆ ಮಾಡೋಣ ಅಂತ ಬಸಳೆನ ಕಟ್ ಮಾಡಿ ಚೆನ್ನಾಗಿ ತೊಳ್ಕೊಂಡು ಈಗ ಬೇಯಲಿಕ್ಕೆ ಇಟ್ಟಿದ್ದೆ. ಈರುಳ್ಳಿ, ಟೊಮೆಟೊ ಮತ್ತು ಸ್ವಲ್ಪ ಶುಂಠಿ ಜಜ್ಜಿ ಹಾಕ್ತಿದ್ದೆ. ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರನ್ನು ಕೂಡ ಸೇರಿಸ್ಕೊಂಡು ಈಗ ಮುಚ್ಚಳ ಮುಚ್ಚಿ ಬೇಕಿ ಬೇಯಿಸಬೇಕು. ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡು ಸೀಟಿ ಬರೋ ತನಕ ಬೇಯಿಸ್ತೀನಿ. ಹಾಗೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಸಣ್ಣದೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಬೀಜ ಹಾಗೆ ಒಣಮೆಣಸು ಎಲ್ಲ ಡ್ರೈ ರೋಸ್ಟ್ ಮಾಡಿ ಇಟ್ಟಿದ್ದು ಅದನ್ನ ಹಾಗೆ ಹಾಕ್ತಿದ್ದೆ. ಈಗ ಬೇಕಿದ್ದರೆ ಎಣ್ಣೆಯಲ್ಲೂ ಸಹ ಹುರ್ಕೊಳ್ಬೋದು. ನಾನಿವತ್ತು ಸಿಂಪಲ್ಲಾಗಿ ಮಾಡ್ತಾಯಿದ್ದೆ. ಸ್ವಲ್ಪ ಚಳಿ ಇದೆಯಲ್ಲ ಅಂತ ನಾಲ್ಕೈದು ಕಾಳು ಮೆಣಸು ಹಾಕ್ಕೊಂಡಿದ್ದೆ. ಹಾಗೆ ಈಗ ತೆಂಗಿನ ತುರಿ ಹಾಕ್ಕೊಂಡು ನೀರನ್ನು ಸೇರಿಸಿ ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಬೋಲ್ಲ, ಸ್ವಲ್ಪ ತರಿ ತರಿ ಇರುವಾಗಲೇ ಇದ್ರೇ ಚೆಂದ. ಹಾಗೆ ಈಗ ಕುಕ್ಕರ್ ಕೂಡ ಓಪನ್ ಆಗ್ತಾ ಇದೆ. ಎರಡು ಸಿಟಿ ಹಾಕ್ಕೊಂಡಿದ್ದೆ. ಅದು ತುಂಬ ಎಳೆಯದಲ್ವ ಬಸಳೆ, ಜಾಸ್ತಿ ದಿನ ಆಗಲಿಲ್ಲ ನೆಟ್ಟು, ಹಾಗಾಗಿ ಎರಡು ಸಿಟಿ ಸಾಕಾಗುತ್ತೆ. ಆದರೂ ಚೆಕ್ ಮಾಡಿ ನೋಡಿ ಬೆಂದಿದೆ. ಸೊ ಈಗ ಅದರಲ್ಲಿ ನೀರು ತುಂಬ ಇದೆ ಅನಿಸ್ತಿದೆ. ಸೊ ಅದಕ್ಕಾಗಿ ಸ್ವಲ್ಪ ನೀರನ್ನು ಸೈಡಲ್ಲಿ ಇಟ್ಕೊಳ್ತೆ, ಮತ್ತೆ ಹಾಕ್ಕೊಳ್ಬೋದು ಬೇಕಂದರೆ. ಮಸಾಲೆ ಹಾಕಿ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದಕ್ಕೆ ನಾನು ಮೊದಲು ಅರಿಶಿಣ ಹಾಕಲಿಲ್ಲ, ಅದನ್ನು ಕೂಡ ಈಗ ಇವಾಗ ಹಾಕ್ಕೊಂಡು ಇದು ಉಪ್ಪು, ರುಚಿಗೆ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ನೀರಿನ ಹದ ಮಾಡಿಕೊಂಡು ಕುದಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುವ ಬಸಳೆ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಇಂಗು ಮತ್ತು ಕರಿಬೇವಿನ ಒಗ್ಗರಣೆಯನ್ನು ಕೊನೆಯದಾಗಿ ಹಾಕ್ತಾ ಇದ್ದೀನಿ. ಸೊ ಬಸಳೆ ಸೊಪ್ಪು ಸ್ವಲ್ಪ ಹೊಟ್ಟೆ ಉಬ್ಬರಿಸಿದ ಹಾಗೆ ಆಗುತ್ತಲ್ಲ ಅಂತ ಇಂಗಿನ ಒಗ್ಗರಣೆ. ಹಾಗೆಯೇ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗ್ತೀನಿ friends. Thank you, bye bye.